ಹಾಯ್ ಹಲೋ ನಮಸ್ಕಾರ ಮಾತೆರೆಗ್ಲ. ಇನಿ ಯಾನ್ ಕುಡ್ಲ ಸ್ಟೈಲ್ಡ್ ಮಾಂಜಿ ತವಾ ಮಸಾಲ ಫ್ರೈ ಮಲ್ತೊಂದುಲ್ಲೆ. ನಮ್ಮನೆ ಇಲ್ಲಲ್ ತಯಾರು ಮಲ್ತುನ ಮಸಾಲೆನ್ ಇತ್ತೆ ರೆಡಿ ಮಲ್ಪುಗ. ಸುರುಕು ಬೊಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಜೀರಿಗೆ, ಮಂಜಲ್, ಎಡ್ಡೆ ಮುಂಚಿ, ಉಪ್ಪು, ಲಿಂಬೆದ ಪುಳಿ ಬುಕ ನೀರ್ಡ್ ಬೊದುಲ್ಪೈನ ಮುಂಚಿ. ಬೆಚ್ಚ ನೀರಿಡ್ಲ ಪಾಡೊಲಿ, ಚೌಲ್ ನೀರಿಡ್ಲ ಪಾಡೊಲಿ. ನನ ಮೀನ್ ಫ್ರೈ ಮನ್ಪೆರೆ ಪೇಸ್ಟ್ ರೆಡಿ ಅನ್ಪುಗ. ಮುಂಚಿಲ ಪಾಡ್ಲೆ, ಐತನೆ ನೀರ್ಲ ಮೈಪ್ಲೆ. ಅಣ್ಣ ಮುಂಚಿ ಪೊರ್ಲು ಶೋಕು ದೆಕ್ಕದು ಬುಕ್ಕ ನೀರುಡು ಬೊದುಲ್ಪಲೆ. ಐಟ್ ಧೂಳು ಪೂರ ಇಪ್ಪುಂಡು. ಪೇಸ್ಟ್ ರೆಡಿ ಆಂಡ್. ನನ ಮೀನು ಫ್ರೈ ಮನ್ಪುಗ. ಮೀನ್ ಕಟ್ ಅನ್ಪುಗ. ಚೂರು ಉಪ್ಪು ಒಯ್ಪೆರೆ, ಉಪ್ಪು ಖಾರ ಪೂರ ಒಯ್ಪೆರೆ. ಇತ್ತೆ ಮೀನುಗ್ ಮಸಾಲೆ ಮಿಕ್ಸ್ ಮಲ್ಪುಗ. ತವ ದೀಕ, ಎಣ್ಣೆ ಮೈಪುಗ. ಕಾಯಡೊಂತೆ ಎಣ್ಣೆ. ಬೇವು ಸೊಪ್ಪು ಪಾಡ್ಗ. ರಡ್ಡ್ ಸೈಡ್ ಬೇಯಡ್. ನನಾಂಡ್ ಉಂದು ದೆಪ್ಪುಗ. ನನ ಮಸಾಲೆ ಮನ್ಪೆರುಂಡು. ನನ ಒಂತೆ ಎಣ್ಣೆ ಪಾಡುಗ ಮಸಾಲೆ ಮನ್ಪೆರೆ. ಮಸಾಲೆ ಪಾಡುಗ. ಉಂದು ಚೂರು ಕಲರ್ ಚೇಂಜ್ ಆವೊಡು.
ನನ ಯಾವು ಕಲರ್ ಚೇಂಜ್ ಆಂಡ್ ನನ ಮೀನು ಪಾಡ್ಗ. ಉಂದಿತ್ತೆ ಆಂಡ್ ನನ ಯಾವು. ಇತ್ತ ಎನ್ನ ರೆಸಿಪಿ ನಿಕ್ಲೆಗ್ ಖಂಡಿತ ಇಷ್ಟ ಆಪುಂಡು. ನಿಕ್ಲ ಟ್ರೈ ಮಲ್ತ್ ತೂಲೆ. ನಿಕ್ಲೆಗ್ ಇಷ್ಟ ಆಂಡ like, share, comment and subscribe ಮನ್ಪುಲೆ. ನನ ನೆಕ್ಸ್ಟ್ ರೆಸಿಪಿಗ್ ಕಾತೊಂದಿಪ್ಪುಲೆ ಪನೊಂದು ಇನಿತ ಈ ರೆಸಿಪಿ ವಿಡಿಯೋ ಮುಗಿತೊಂದುಲ್ಲೆ. ನನ ನೆಕ್ಸ್ಟ್ ರೆಸಿಪಿದೊಟ್ಟಿಗೆ ತಿಕ್ಕುಗ.